ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆ. ಹಾಸನ ಜಿಲ್ಲೆ ಅಂದ ತಕ್ಷಣ ನೆನಪಾಗೋದು Shravana belagola. Shravana belagola ಅಂದರೆ Shravana belagola ದ gommateswara ಮೂರ್ತಿ. ಇದೊಂದು ಐತಿಹಾಸಿಕ ಧಾರ್ಮಿಕ ಪ್ರವಾಸಿ ಕೇಂದ್ರ. ಈ gommateswara ಮೂರ್ತಿಯನ್ನು ಏಕಶಿಲೆಯಲ್ಲಿ, ಒಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ. ಇದು ವಿಂಧ್ಯಗಿರಿಯಲ್ಲಿದೆ. ಇದನ್ನು ಇಂದ್ರಗಿರಿ ಅಂತಲೂ ಕೂಡ ಕರೆಯಲಾಗುತ್ತೆ. ಈ gommateswara ಮೂರ್ತಿ ಭಾರತದ ಅತ್ಯಂತ ಎತ್ತರವಾದಂತಹ ಮೂರ್ತಿಗಳಲ್ಲಿ ಒಂದು. ಈ ಮೂರ್ತಿ ಐವತ್ತೆಂಟು ಅಡಿ ಎತ್ತರದಲ್ಲಿದೆ. ಇದು ಕೇವಲ ಕರ್ನಾಟಕ, ಭಾರತದಲ್ಲಿ ಅಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ, ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗಿದ್ರೆ ಈ gommateswara ಮೂರ್ತಿಯಾಗಿ ನಿಂತಿರ್ತಕ್ಕಂಥವ್ರು ಯಾರು, ಅದರ ಹಿನ್ನೆಲೆ ಏನು, ಕಥೆ ಏನು ಅನ್ನೋದನ್ನು ನಾವು ಇವತ್ತು ಪದ್ಯದ ಮೂಲಕ ತಿಳಿಯೋಣ. ಅದುವೇ Nanna Hageye ಪದ್ಯ ನಾಲ್ಕು. ರಚನಾಕಾರರು su ram. ಎಕ್ಕುಂಡಿ. ಮೊದಲು ಇದನ್ನು ರಚನೆ ಮಾಡಿದ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. su ram. ಎಕ್ಕುಂಡಿ ಇವರ ಪೂರ್ಣ ಹೆಸರು ಸುಬ್ಬಣ್ಣ ರಂಗನಾಥ್ ಎಕ್ಕುಂಡಿ. ಇವರು ಹಾವೇರಿ ಜಿಲ್ಲೆಯವರು. ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಜನಿಸಿದರು. ಇವರು ಬಡತನ ಕುಟುಂಬದಲ್ಲಿ ಬೆಳೆದು ಬಂದವರು. ಇವರು ಶ್ರೀ ಸತ್ಯಬೋಧ ಸೇವಾ ಸಂಘವನ್ನು ನಡೆಸ್ತಾ ಇದ್ದರು. ಹಾಗೆ ವಾಚನಾಲಯ, ಲೈಬ್ರರಿಯಲ್ಲಿ ಕೂಡ ಕೆಲಸಕ್ಕೆ ಸೇರಿದರು. ಇದರಿಂದ ಅವರಿಗೆ ಅಲ್ಲಿರುವಂಥ ಹಲವಾರು ಪುಸ್ತಕಗಳನ್ನು ಓದುವಂತಹ ಹವ್ಯಾಸ, ಅಭ್ಯಾಸ ದೊರೆಯಿತು, ಅವಕಾಶನೂ ಕೂಡ ಸಿಕ್ತು. ಇದರಿಂದ ಅವರು ಸಾಹಿತ್ಯ ಲೋಕಕ್ಕೆ ಆಕರ್ಷಿತರಾದರು. ತಾವು ಕೂಡ ಹಲವಾರು ಕೃತಿಗಳನ್ನು ರಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಇವರು ಪ್ರೌಢಶಾಲೆಯಲ್ಲಿ, ಹೈಸ್ಕೂಲಲ್ಲಿ ಓದ್ತಾ ಇರಬೇಕಾದ್ರೇ ಉನ್ನತಿ ಕೈಬರಹದ ಪತ್ರಿಕೆಯನ್ನು ಸಂಪಾದಿಸಿ ಪ್ರಕಟಿಸಿ ಪ್ರಕಟಿಸಿದರು. ಇವರು ರಚನೆ ಮಾಡಿದ ಪ್ರಮುಖ ಕೃತಿಗಳೆಂದರೆ ಆನಂದ ತೀರ್ಥ, ಸಂತಾನ, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬೆಳ್ಳಕ್ಕಿಗಳು, ಕಥನ ಕವನಗಳು, ಬಕುಳದ ಹೂಗಳು ಇನ್ನು ಮುಂತಾದವುಗಳು. ಇವರಿಗೆ ಅದರ ಫಲವಾಗಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಬಕುಳದ ಹೂಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಇವರು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಮರಣ ಹೊಂದಿದರು. ಈ ಪ್ರಸ್ತುತ ಪದ್ಯ ಭಾಗವನ್ನು ಇವರ ಕಥನ ಕವನಗಳು ಎನ್ನುವಂತಹ ಕವನ ಸಂಗ್ರಹದಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಸಿಲೆಬಸ್ಗೆ ಕೊಡಲಾಗಿದೆ. ಈ gommateswara ಅಂದರೆ ಯಾರು, ಮೊದಲ ಹೆಸರೇನು, ಯಾಕೆ ಇಲ್ಲಿ ಗೊಮ್ಮಟನಾಗಿ ನಿಲ್ತಾನೆ ಅನ್ನೋದಕ್ಕೆ ನೀವು ಹಿನ್ನೆಲೆಯನ್ನು ತಿಳ್ಕೊಳ್ಳೋದು ಅವಶ್ಯಕ. ಟಿಪ್ಪಣಿ: ಅಯೋಧ್ಯೆಯ ಅರಸ ವೃಷಭನಾಥ. ಆತಗೆ ಹಲವಾರು ಜನ ಮಕ್ಕಳಿದ್ರು. ಅದರಲ್ಲಿ ಭರತ ಮತ್ತು ಬಾಹುಬಲಿ. ಭರತ ಅಣ್ಣ, ಬಾಹುಬಲಿ ತಮ್ಮ. ವೃಷಭನಾಥ ರಾಜನಾಗಿರ್ತಕ್ಕಂಥ ವೃಷಭನಾಥನಿಗೆ ವೈರಾಗ್ಯ ಬಂದ್ಬಿಡುತ್ತೆ. ಹಾಗಾಗಿ ತನ್ನ ಮಕ್ಕಳಿಗೆ ರಾಜ್ಯವನ್ನು ಒಪ್ಪಿಸಿ ತಾನು ತಪಸ್ಸಿಗೆ ಹೋಗ್ತಾನೆ. ಅದರಂತೆ ಅಯೋಧ್ಯವನ್ನು ಭರತ ಆಳ್ತಾ ಇರ್ತಾನೆ, ಪೌದನಾಪುರವನ್ನು ಬಾಹುಬಲಿ ಆಳ್ತಾ ಇರ್ತಾನೆ. ಭರತನ ಶಸ್ತ್ರಗಾರದಲ್ಲಿ ಒಂದ್ಸರಿ ಚಕ್ರರತ್ನ ಹುಟ್ಟುತ್ತೆ. ಅದನ್ನು ಮುಂದಿಟ್ಕೊಂಡು ಆತ ಹಲವಾರು ಆಕ್ರಮಣಗಳನ್ನೆಲ್ಲ ಮಾಡಿ ದಿಗ್ವಿಜಯವನ್ನು ಸಾಧಿಸ್ತಾನೆ. ವಿಜಯವನ್ನು ಸಾಧಿಸಿ ಮರಳಿ ಬರಬೇಕಾದ್ರೆ ಅಯೋಧ್ಯೆಯನ್ನು ಆ ಚಕ್ರರತ್ನ ಅಯೋಧ್ಯದ ಒಳಗಡೆ ಪ್ರವೇಶ ಮಾಡಿದಾಗೆ ಹಾಗೆ ನಿಂತು ಬಿಡುತ್ತೆ. ಪ್ರವೇಶ ಮಾಡೋದಿಲ್ಲ, ಮುಂದಕ್ಕೆ ಹೋಗೋದಿಲ್ಲ. ಆಗ ಭರತ ಅವ್ರ ತಮ್ಮ ಎಲ್ಲ ಆಳ್ತಾ ಇರ್ತಾನೆ? ಪೌದನಾಪುರದಲ್ಲಿ ಆಳ್ತಿರ್ತಾನೆ. ಅಂದರೆ ಈ ಬಾಹುಬಲಿಯನ್ನು ಗೆಲ್ಲದೆ ಈ ನನ್ನ ರಾಜತ್ವ ಏನಿದೆಯಲ್ಲ, ಈ ಪಟ್ಟ ಪೂರ್ಣಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡು ಭರತ ತಮ್ಮ ತನ್ನ ತಮ್ಮನಾಗಿರ್ತಕ್ಕಂತಹ ಬಾಹುಬಲಿಗೆ ಒಂದು ಸಂದೇಶವನ್ನು ಕಳಿಸ್ತಾನೆ, ನೀನು ನನಗೆ ಶರಣಾಗಬೇಕು ಅಂತ. ಒಬ್ಬ ರಾಜನಾಗಿ ಇನ್ನೊಬ್ಬ ರಾಜನಿಗೆ ತಲೆ ಬಾಗೋದು, ಅದು ಯುದ್ಧ ಮಾಡ್ದೇ ಶರಣಾಗೋದು, ಇದು ರಾಜ್ಯ ನೀತಿಗೇ ವಿರೋಧ. ನಾನು ತಲೆ ಬಾಗೋದಿಲ್ಲ ಅಂದ್ಕೊಂಡು ಇದರಿಂದ ಅಭಿಮಾನ ಗೌರವಕ್ಕೆ ಕುಂದು ಬರುತ್ತೆ ಅಂದ್ಕೊಂಡು ಗೆಲ್ಲೋದಾದರೆ ಯುದ್ಧ ಮಾಡಿ ಗೆಲ್ತೀನಿ, ಇಲ್ಲ ಸೋಲ್ತೀನಿ ಅಂದ್ಕೊಂಡು ಅಲ್ಲಿ ಯುದ್ಧಕ್ಕೆ ರೆಡಿಯಾಗ್ತಾನೆ. ಭರತ ಮತ್ತು ಬಾಹುಬಲಿ ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧ ನಡೆಯುತ್ತೆ. ಅದು ದ್ವಂದ್ವ ಯುದ್ಧ. ದ್ವಂದ್ವ ಅಂದರೆ ಇವರ ಇಬ್ಬರ ಮಧ್ಯೆ ನಡೆಯುವಂತಹ ಯುದ್ಧ ದ್ವಂದ್ವ ಯುದ್ಧ. ಎಲ್ಲ ಸೈನಿಕರನ್ನು ಸೇರಿಸ್ಕೊಂಡು ಯುದ್ಧ ಎಲ್ಲ ಮಾಡಿದರೆ ಏನಾಗುತ್ತೆ, ಎಷ್ಟೋ ಸೈನಿಕರು ಇವರಿಂದ ಸೈನಿಕರೆಲ್ಲ ಸತ್ತೋಗ್ಬಿಡ್ತಾರೆ. ಅದಕ್ಕೋಸ್ಕರ ಇಬ್ಬರ ಮಧ್ಯೆನೇ ಯುದ್ಧ ನಡೀಲಿ, ಯಾರು ಸಾವನ್ನಪ್ಪಬಾರ್ದು, ಏನು ನಾಶ ಆಗಬಾರ್ದು ಅಂದ್ಕೊಂಡು ದ್ವಂದ್ವ ಯುದ್ಧವನ್ನು ಮಾಡೋದಕ್ಕೆ ರೆಡಿ ಆಗ್ತಾರೆ. ಅದರಲ್ಲಿ ದ್ವಂದ್ವ ಯುದ್ಧದಲ್ಲಿ ದೃಷ್ಟಿ ಯುದ್ಧ, ಜಲಯುದ್ಧ, ಮಲ್ಲಯುದ್ಧ ಎಲ್ಲ ಯುದ್ಧಗಳನ್ನು ಮಾಡ್ತಾರೆ. ಎಲ್ಲ ಯುದ್ಧಗಳಲ್ಲಿ ತಮ್ಮನಾದಂಥ ಬಾಹುಬಲಿನೇ ಗೆಲ್ತಾನೆ. ಆದರೆ ಆ ಗೆಲುವಿನಿಂದ ಏನೂ ಪ್ರಯೋಜನ ಇಲ್ಲ ಅಂದ್ಕೊಂಡು ತಾನು ಗೆದ್ದಂತಹ ರಾಜ್ಯವನ್ನು ಅಣ್ಣನಿಗೇ ಕೊಟ್ಟು ಆತ ರಾಜ್ಯವನ್ನು ಬಿಟ್ಟು ವೈರಾಗ್ಯವನ್ನು ಹೊಂದಿ ತಪಸ್ಸು ಮಾಡೋದಕ್ಕೆ ತೆರಳ್ತಾನೆ. ಆಮೇಲೆ gommateswara ಆಗ್ತಾನೆ. ಇದು ಈ ಗೊಮ್ಮಟೇಶನ ಹಿನ್ನೆಲೆ. ಪದ್ಯ ನಾಲ್ಕು, ನನ್ನ ಹಾಗೆಯೇ. ರಚನಾಕಾರರು ಸು. ರಂ. ಎಕ್ಕುಂಡಿ. ಇದಕ್ಕಿಂತ ಮುಂಚೆ ಪಾಠ ಪ್ರವೇಶ.
ವೃಷಭನಾಥನ ಮಕ್ಕಳು ಯಾರು? ಭರತ ಮತ್ತು ಬಾಹುಬಲಿ. ಇವರಿಬ್ಬರ ನಡುವೆ ರಾಜ್ಯಕ್ಕಾಗಿ ಯುದ್ಧ ನಡೆಯುತ್ತೆ. ಯಾರಿಗೂ ನಷ್ಟ ಹಾನಿ ಆಗಬಾರ್ದು ಅಂದ್ಕೊಂಡು ಅವರಿಬ್ಬರ ಮಧ್ಯೆನೇ ದ್ವಂದ್ವ ಯುದ್ಧ ನಡೆಯುತ್ತೆ. ದೃಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧ, ಈ ಎಲ್ಲ ಯುದ್ಧಗಳಲ್ಲಿ ಯಾರು ತಮ್ಮನಾಗಿರ್ತಕ್ಕಂಥ ಬಾಹುಬಲಿನೇ ಗೆಲ್ತಾನೆ, ವಿಜಯವನ್ನು ಸಾಧಿಸ್ತಾನೆ. ಇದರಿಂದ ಅಣ್ಣನಾಗಿರ್ತಕ್ಕಂಥ ಭರತನಿಗೆ ಏನಾಗ್ಬಿಡುತ್ತೆ? ಅವಮಾನ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದ್ಸರಿ ಬಾಹುಬಲಿ ತನ್ನ ತಮ್ಮನಾಗಿರ್ತಕ್ಕಂಥ ಬಾಹುಬಲಿಯನ್ನು ಕೊಲ್ಲೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇದರಿಂದ ತಮ್ಮನಾದಂಥ ಬಾಹುಬಲಿಗೆ ತುಂಬ ಬೇಸರ ಆಗ್ಬಿಡುತ್ತೆ, ನೋವು ಆಗ್ಬಿಡುತ್ತೆ. ಅದಕ್ಕಾಗಿ ಬಾಹುಬಲಿ ತಾನು ಗೆದ್ದಿರುವಂತಹ ರಾಜ್ಯವನ್ನೆಲ್ಲ ಅಣ್ಣನಿಗೆ ಮರಳಿ ಕೊಟ್ಬಿಡ್ತಾನೆ. ಕೊಟ್ಟು ಆತನಿಗೆ ಜಿಗುಪ್ಸೆ, ಜೀವನದಲ್ಲಿ ಈ ರಾಜ್ಯ ಸಂಪತ್ತು ಏನು ಇಷ್ಟೇನಾ, ರಾಜ್ಯಕ್ಕಾಗಿ ಪ್ರಾಣವನ್ನು ತೆಗೆಯೋದು, ಅದು ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧ ಆಗೋದು, ಇದೆಲ್ಲದು ಏನು ಬಹಳ ಜಿಗುಪ್ಸೆ ಉಂಟಾಗ್ಬಿಡುತ್ತೆ ಬಾಹುಬಲಿಗೆ. ಅದಕ್ಕೋಸ್ಕರ ತಾನು ಗೆದ್ದಿರ್ತಕ್ಕಂತಹ ರಾಜ್ಯವನ್ನೆಲ್ಲ ಅಣ್ಣನಿಗೆ ಒಪ್ಪಿಸಿ ತಾನು ತಪಸ್ಸನ್ನು ಆಚರಿಸೋದಕ್ಕೆ ಹೋಗ್ತಾನೆ. ಹೀಗೆ ಬಾಹುಬಲಿ ಭೋಗ, ಆಸೆ, ಸಂಪತ್ತು, ಐಶ್ವರ್ಯ ಎಲ್ಲವನ್ನ ತ್ಯಾಗ ಮಾಡ್ತಾನೆ. ಹಾಗಾಗಿ ಬಾಹುಬಲಿ ಸ್ವಾಭಿಮಾನ, ತ್ಯಾಗ ಮತ್ತು ಅಹಿಂಸೆಯ ಪ್ರತೀಕ. ಹೀಗೆ ಎಲ್ಲವನ್ನ ತ್ಯಜಿಸಿ ಬಾಹುಬಲಿ ಗೊಮ್ಮಟೇಶ್ವರನಾಗ್ತಾನೆ. ಈ gommateswara ಮೂರ್ತಿಯನ್ನು ನಿರ್ಮಾಣ ಮಾಡಿದವರು ಗಂಗರ ಕಾಲದ ರಾಜ ಮಂತ್ರಿಯಾಗಿರುವಂತಹ ಚಾವುಂಡರಾಯ. ಈ gommateswara ಮೂರ್ತಿಗೆ ಹಾಸನ ಜಿಲ್ಲೆಯಲ್ಲಿ Shravana belagola ದಲ್ಲಿರ್ತಕ್ಕಂಥ gommateswara ಮೂರ್ತಿಗೆ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತೆ. ಈ ಮಹಾಮಜ್ಜನವನ್ನು ನೋಡೋದಕ್ಕೆ ಅಜ್ಜನ ಜೊತೆಗೆ ಒಂದು ಮಗು ಬಂದಿರುತ್ತೆ. ಅದನ್ನು ನೋಡಿ ಮಗು ತಾತನಿಗೆ ಹಲವಾರು ಪ್ರಶ್ನೆಗಳನ್ನು ಕೇಳುತ್ತೆ. ಈ ಸಂಭಾಷಣೆಯೇ ಈ ಕವನ ರೂಪದಲ್ಲಿ ಇದೆ. ನೋಡಿ, ಇದೊಂದು ವಿಶಿಷ್ಟ ರೀತಿಯ ಕವನ. ಅಜ್ಜ ಮತ್ತು ಮಗುವಿನ ಮಧ್ಯೆ ಏನು ಸಂಭಾಷಣೆ, ಮಾತುಕತೆ ನಡೀತಾ ಇದೆಯಲ್ಲ, ಆ ಮಾತುಕತೆ ಸಂಭಾಷಣೆಯನ್ನೇ ಕವನ ರೂಪದಲ್ಲಿ ರಚನೆ ಮಾಡಿದ್ದಾರೆ ಸು ರಂ ಎಕ್ಕುಂಡಿಯವರು. ನೋಡಿ, ಮಕ್ಕಳು ಕ್ವಶನ್ ಕೇಳ್ತಾನೇ ಇರ್ತಾರೆ. ಎಲ್ಲದೂ ಅವ್ರಿಗೆ ಹೊಸತೆ, ಜಗತ್ತೇ ಹೊಸತು, ಹೌದಾ? ಎಲ್ಲದನ್ನು ತಿಳ್ಕೊಳ್ಬೇಕು ಎನ್ನುವಂತಹ ಕುತೂಹಲ, ಆಸೆ ಅವರಲ್ಲಿ ಇರುತ್ತೆ. ಮೊನ್ನೆ ಮೊನ್ನೆ ನಡೆಯಿತಲ್ಲ ಬಾಹುಬಲಿಯ ಮಜ್ಜನ. ಮಜ್ಜನ ಅಂದರೆ ಸ್ನಾನ. ಬೆಟ್ಟದಲ್ಲಿ ಕೇಳಿತೊಂದು ಪುಟ್ಟ ಮಗು ಅಜ್ಜನ, ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು ಇಂದ್ರಗಿರಿಯ ನೆತ್ತಿಯಲ್ಲಿ. ನೆತ್ತಿ ಅಂದರೆ ಎತ್ತರ. ಏನು ಮಾಡುತ್ತಿರುವನು?
ಮುಗ್ಧ ಮಗು ಅಜ್ಜನ ಜೊತೆಗೆ Shravana belagola ದ gommateswara ಮೂರ್ತಿ ನೋಡೋದಕ್ಕೆ ಬಂದಿರುತ್ತೆ. ಆಗ ಪ್ರಶ್ನೆಗಳನ್ನು ಕೇಳುತ್ತೆ. ಅಜ್ಜ, ಮೊನ್ನೆ ತಾನೇ ನಡೆಯುತ್ತಲ್ಲ ಬಾಹುಬಲಿಯ ಮಜ್ಜನ. ಮಜ್ಜನ ಅಂದ್ರೇನು? ಸ್ನಾನ, ಮಹಾಮಸ್ತಕಾಭಿಷೇಕ. ಆ ಮಗುವಿಗೆ ಅದು ಸ್ನಾನ, ಹೌದಾ? ಮೊನ್ನೆ ಬಾಹುಬಲಿಗೆ ಮಜ್ಜನ ಮಾಡಿಸಿದ್ರಲ್ಲ ತಾತ ಮೊನ್ನೆ. ಬೆಟ್ಟದಲ್ಲಿ ಕೇಳಿತೊಂದು ಪುಟ್ಟ ಮಗು ಅಜ್ಜನ. ಆ ಬೆಟ್ಟದಲ್ಲಿ ನಿಂತಿರುವಂತಹ gommateswara ಮೂರ್ತಿಗೆ ಸ್ನಾನ ಮಾಡಿಸಿದ್ರಲ್ಲ ತಾತ ಮೊನ್ನೆ ಅಂತ ಆ ಬೆಟ್ಟದಲ್ಲಿ, gommateswara ಮೂರ್ತಿಯ ಬೆಟ್ಟದಲ್ಲಿ ಆ ಮಗು ಕೇಳ್ತಾ ಇದೆ. ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು? ಯಾರು ತಾತ ಇಲ್ಲಿ ಈತ ನಿಂತಿದ್ದಾನಲ್ಲ, ಈ ಸ್ನಾನ ಮಾಡಿಸಿದಾರಲ್ಲ, ಇಲ್ಲಿ ನಿಂತಿದ್ದಾನಲ್ಲ, ಯಾರು ಇವರು? ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು? ಈ ಇಂದ್ರಗಿರಿ, ಗಿರಿ ಅಂದರೆ ಆ ಬೆಟ್ಟ, ಆ ಬೆಟ್ಟದ ಹೆಸರು ಇಂದ್ರಗಿರಿ ಅಥವಾ ವಿಂಧ್ಯಗಿರಿ ಅಂತಲೂ ಕೂಡ ಕರೀಲಾಗುತ್ತೆ. ಈ ಬೆಟ್ಟದ ತುದಿಯಲ್ಲಿ ನಿಂತು ಆತ ಏನು ಮಾಡ್ತಿದ್ದಾನ, ಯಾರು ಈತ ತಾತ ಅಂತ ಪ್ರಶ್ನೆ ಮಾಡ್ತಾ ಇದೆ ಮಗು. ಆಗ ಅಜ್ಜ, ಇವನೇ ಬಾಹುಬಲಿಯು ಮಗು, ಧೀರತನದ ಮೂರ್ತಿಯು. ಧೀರ ಅಂದರೆ ಧೈರ್ಯ, ಶೂರತನ, ಸಾಹಸ ಅಂತ. ಇವನೇ ಬಾಹುಬಲಿಯು ಮಗು. ಯಾರು ಅಂತ ಕೇಳಿದಾಗ ಈತನ ಹೆಸರು ಬಾಹುಬಲಿ, ಧೀರತನದ ಮೂರ್ತಿಯು. ಈತ ಒಬ್ಬ ಧೀರ, ಶೂರ, ಧೈರ್ಯಶಾಲಿಯಾಗಿದ್ದ. ನುಡಿಯ ಹೊಳೆಗಳಲ್ಲಿ ತುಂಬಿ ಹರಿಯುವುದಿವನ ಕೀರ್ತಿಯು. ಹೊಳೆ ತುಂಬಿದಾಗ ಹೆಂಗೆ ಹರಿಯುತ್ತೆ ನೋಡು, ನೀರು ತುಂಬಿದಾಗ ಹೊಳೆ ನದಿಗಳು ತುಂಬಿ ಹರಿತಾ ಇರ್ತಾವಲ್ಲ, ಹಾಗೆ ಈ ಬಾಹುಬಲಿಯ ಸಾಹಸ, ಧೈರ್ಯ, ತ್ಯಾಗ ಎಲ್ಲದೂ ಕೂಡ ಈತ ಮಾಡಿರುವಂತಹ ಕಾರ್ಯಗಳು ಎಲ್ಲವೂ ಎಲ್ಲರ ಬಾಯಲ್ಲಿ, ಎಲ್ಲರ ಮಾತುಗಳಲ್ಲಿ ಹೊಳೆಯ ರೀತಿಯಲ್ಲಿ ಹರಿತಾ ಇದ್ದವು ಅಂತ. ಹತ್ತುವವರ ಇಳಿಯುವವರ ನಿಂತು ನೋಡುತ್ತಿರುವನು. ಏನು ಮಾಡ್ತಾ ಇದ್ದಾನೆ ತಾತ, ಇಲ್ಲಿ ಎದಕ್ಕೆ ನಿಂತ್ಕೊಂಡಾನ ಅಂತ ಕೇಳಿದ್ದಕ್ಕೆ ತಾತ ಮಗುಗೆ ಹೇಳ್ತಾ ಇದ್ದಾನೆ, ಯಾರ್ಯಾರು ಮೇಲಕ್ಕೆ ಹತ್ತಾರಲ್ಲ, ಹತ್ ಅಲ್ಲಿ ನಿಂತ್ಕೊಂಡಾತ ಮೇಲೆ ಹತ್ತವ್ರನ್ನ ಕೆಳಗೆ ಇಳಿಯೋರ್ನ ನೋಡ್ತಾ ನಿಂತಿದ್ದಾನ. ನಿಲ್ಲುವವರ ನಡೆಯುವವರ ಲೆಕ್ಕ ಮಾಡುತ್ತಿರುವನು. ಎಷ್ಟು ಜನ ನಿಲ್ತಾರ, ಆಯಾಸದಿಂದ ನಿಲ್ತಾರ, ಹತ್ತಕ್ಕಾಗ್ದೇನೆ ಬಳಲಿ ಬಂದಿರತಕ್ಕಂಥವ್ರು, ನಿಂತಿರುವಂಥವ್ರು, ಕೂತಿರುವಂಥವ್ರು ಎಲ್ಲರನ್ನ ಕೂಡ ನೋಡ್ತಾ ಲೆಕ್ಕವನ್ನು ಹಾಕ್ತಾ ಇದ್ದಾನೆ. ಬಳಲಿದವರಿಗೆಲ್ಲ ಇಲ್ಲಿ ಕೈಯ ನೀಡುತ್ತಿರುವನು. ಬಳಲಿದವರು, ನೋವಿನಿಂದ ನೊಂದವರಿಗೆ, ಅಂದರೆ ಯಾರು ನೋವಲ್ಲಿ ಇದ್ದಾರೋ, ಕಷ್ಟದಲ್ಲಿ ದುಃಖದಲ್ಲಿ ಇದ್ದಾರೋ ಅವರಿಗೆ ಕೈಯ ನೀಡುತ್ತಿರುವನು ಅಂತಂದರೆ ಸಹಾಯವನ್ನು ನೀಡ್ತಾ ಇದ್ದಾನೆ. ನೋವಿನಲ್ಲಿರ್ತಕ್ಕಂಥವ್ರಿಗೆ ನೋವನ್ನು ದೂರ ಮಾಡ್ತಾ ಇದ್ದಾನೆ. ಯಾರು ಈ ಗೊಮ್ಮಟೇಶ್ವರನ ಬಳಿ ಬಂದಾಗ ತಮ್ಮ ಕಷ್ಟವನ್ನು ನೋವನ್ನು ಎಲ್ಲ ಮರೀತಾ ಇದ್ದಾರೆ. ಅವರಿಗೆ ಬಳಲಿದವರಿಗೆ, ದುಃಖದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ದುಃಖವನ್ನು ನಿವಾರಣೆ ಮಾಡ್ತಾ ಇದ್ದಾನೆ, ಅದಕ್ಕೆ ಇಲ್ಲಿ ನಿಂತಿದ್ದಾನೆ ಅಂತ ಅಜ್ಜ ಹೇಳ್ತಾರೆ. ಆಗ ಮತ್ತೆ ಮಗು ಪುನಃ ಪ್ರಶ್ನೆ ಮಾಡುತ್ತೆ.
ನೋಡಿ, ಮಗು ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ತಾನೇ ಇದೆ. ಅದಕ್ಕೆ ಎಲ್ಲದನ್ನು ತಿಳಿದುಕೊಳ್ಳುವಂಥ ಆಸೆ. ಇಲ್ಲಿ ಏಕೆ ಬಂದು ನಿಂತ ಇಷ್ಟು ದೂರ ಎತ್ತರ? ಹೌದು, ಇಲ್ಲಿ ಯಾಕೆ ಬಂದು ನಿಂತ? ಒಬ್ಬನೇ ಬಂದು ನಿಂತಿದ್ದಾನೆ ಇಷ್ಟು ದೂರ, ಊರಿಂದ ಆಚೆ ಇಷ್ಟು ದೂರ ಒಬ್ಬನೇ ಬಂದು ನಿಂತ್ಕೊಂಡಿದ್ದಾನೆ. ಇಷ್ಟು ಎತ್ತರದ ಪ್ರದೇಶದ ಮೇಲೆ, ಅದು ಗುಡ್ಡದ ಮೇಲೆ ನಿಂತ್ಕೊಂಡಿದ್ದಾನಲ್ಲ, ಯಾಕೆ ನಿಂತ್ಕೊಂಡಿದ್ದಾನೆ? ಭಯವಾಗದೆ ಇವನಿಗಿಲ್ಲಿ ಯಾರೂ ಇಲ್ಲ ಹತ್ತಿರ. ಈತನಿಗೆ ಭಯ ಆಗಲ್ವಾ ತಾತ? ಹೆದರಿಕೆ ಆಗಲ್ವಾ? ಒಬ್ಬನೇ ಬಂದು ಊರಿಂದ ಆಚೆ, ಅದು ಗುಡ್ಡದ ಮೇಲೆ ಬೆಟ್ಟದ ಮೇಲೆ ನಿಂತಿದ್ದಾನೆ. ಅಲ್ಲಿ ಹುಲಿ ಸಿಂಹ ಕರಡಿಗಳು ಇರುತ್ತವೆ, ಹೌದಾ? ಒಬ್ಬನೇ ನಿಂತಿದ್ದಾನೆ, ಜೊತೆಗೆ ಯಾರೂ ಇಲ್ಲ, ಈತಗ ಭಯ ಅನ್ನೋದಾಗಲ್ವಾ ಅಂತ ಕೇಳಿದಾಗ ಅಜ್ಜ ಹೇಳ್ತಾರೆ, ಇವನಿಗೆಲ್ಲಿ ಭಯವು ಮಗು, ಅಭಯ ಮೂರ್ತಿಯು. ಭಯ ಅಭಯ, ಭಯದ ವಿರುದ್ಧ ಪದ ಅಭಯ. ಅಂದರೆ ಇವನಿಗೆಲ್ಲಿ ಭಯ? ಈತನಿಗೆ ಭಯ ಅನ್ನೋದೇ ಆಗೋದಿಲ್ಲ. ಧೈರ್ಯಶಾಲಿ ಇವನು, ಈತ ಶೂರ ಧೀರನಾಗಿದ್ದಾನೆ, ಈತನಿಗೆ ಯಾವ ಭಯ ಹೆದರಿಕೆ ಅನ್ನೋದು ಇಲ್ಲ. ಭರತ ಚಕ್ರವರ್ತಿ ಇವನ ಅಣ್ಣ ಒಮ್ಮೆ ಈತನು. ಈತನ ಅಣ್ಣನ ಹೆಸರೇನು? ಭರತ ಚಕ್ರವರ್ತಿ. ಭರತ ಆತನು ಕೂಡ ರಾಜ, ಅಯೋಧ್ಯೆಯ ರಾಜ ಆಗಿದ್ದ. ಒಂದ್ಸಾರಿ ಈತ ಹಮ್ಮಿನಲ್ಲಿ ಬಂದು ಸೆಣಸಿ ತಮ್ಮನಲ್ಲಿ ಸೋತನು. ಹಮ್ಮು ಅಂದರೆ ಅಹಂ, ಅಹಂಕಾರದಿಂದ. ಸೆಣಸು ಅಂತಂದ್ರೆ ಏನಿಲ್ಲಿ? ಯುದ್ಧ ಮಾಡು. ಅಹಂಕಾರದಿಂದ, ಓ ನಾನು ನಾನೇ ಶೂರ, ನನಗಿಂತ ಶೂರ ಯಾರೂ ಇಲ್ಲ ಅಂದ್ಕೊಂಡು ಒಂದು ಅಹಮ್ಮಿನಿಂದ, ಅಹಂಕಾರದಿಂದ ತಮ್ಮನ ಜೊತೆಗೇ ಯುದ್ಧ ಮಾಡೋದಕ್ಕೆ ಬರ್ತಾನೆ, ಸೆಣಸಾಡೋದಕ್ಕೆ ಬರ್ತಾನೆ. ಬಂದು ಏನು ಮಾಡ್ತಾನೆ? ತಮ್ಮ ಆಗಿರ್ತಕ್ಕಂತಹ ಬಾಹುಬಲಿಯ ಜೊತೆಗೇ ಯುದ್ಧದಲ್ಲಿ ಸೋತ್ ಬಿಡ್ತಾನೆ. ಗೆದ್ದ ರಾಜ್ಯ ಮರಳಿಸುತ್ತಾ ನುಡಿದನೊಂದು ಮಾತನು. ಆಗ ಭರತ ಮತ್ತು ಬಾಹುಬಲಿಯ ನಡುವೆ ಏನು ಯುದ್ಧ ನಡೆಯುತ್ತಲ್ಲ, ಆ ಯುದ್ಧದಲ್ಲಿ ತಮ್ಮನಾಗಿರ್ತಕ್ಕಂಥ ಬಾಹುಬಲಿನೇ ಗೆಲ್ತಾನೆ, ಅಂದರೆ ಗೊಮ್ಮಟೇಶ್ವರನೇ ಗೆಲ್ತಾನೆ. ಗೆದ್ದ ರಾಜ್ಯವನ್ನು ಮರಳಿಸುತ್ತಾ, ತಾನೇನು ರಾಜ್ಯವನ್ನು ಗೆದ್ದಿರ್ತಾನಲ್ಲ ಅದನ್ನ ಮತ್ತೆ ಮರಳಿಸೋದು ಅಂದರೆ ವಾಪಸ್ ಕೊಡೋದು ಅಂತ ಪುನಃ ಕೊಡ್ ಕೊಡ್ತಾ ಇದ್ದಾನೆ. ಯಾರಿಗೆ? ಅಣ್ಣ ಆಗಿರ್ತಕ್ಕಂತಹ ಭರತನಿಗೆ ಕೊಡ್ತಾನೆ. ಕೊಟ್ಟು ಒಂದು ಮಾತನ್ನು ಹೇಳ್ತಾನೆ, ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು. ನೋಡಿ ಇಲ್ಲಿ, ಅಣ್ಣ ನೀನು ಈ ಯುದ್ಧದಲ್ಲಿ ಸೋತಿದ್ದೀಯಾ, ಆದರೆ ನಿನಗೆ ಈ ರಾಜ್ಯ ಸಿಕ್ಕಿದೆಯಲ್ಲ, ಸೋತರೂ ಕೂಡ ನಿನಗೆ ರಾಜ್ಯ ಸಿಕ್ಕಿದೆ, ಅದರಿಂದ ನೀನು ಸೋತು ಗೆದ್ದೆ. ನಾನು ಗೆದ್ದು ಸೋತೆ, ನಾನು ರಾಜ್ಯವನ್ನು ಗೆದ್ದಿದ್ದೆ, ಆದರೆ ಈ ರಾಜ್ಯವನ್ನೆಲ್ಲ ನಿನಗೆ ಒಪ್ಪಿಸಿ ನಾನು ತ್ಯಜಿಸಿ ಹೋಗ್ತಾ ಇದ್ದೀನಲ್ಲ, ನಾನು ಗೆದ್ದು ಸೋತಿದ್ದೀನಿ. ಬೆಟ್ಟ ಕರೆಯುತ್ತಿಹುದು ನನ್ನ ಮುಗಿಲು ತನ್ನ ಹತ್ತಿರ. ಬೆಟ್ಟ ಗುಡ್ಡಗಳು ನನ್ನನ್ನು ಕರೀತಾ ಇದ್ದವು, ಕೈ ಬೀಸಿ ಕರೀತಾ ಇದ್ದವು. ಮುಗಿಲು ಆಕಾಶ ಅಂತಕ್ಕಂಥದ್ದು ನನ್ನನ್ನು ನನ್ನ ಹತ್ತಿರ ಬಾ ಅಂತ ಕರೀತಾ ಇದೆ. ಈ ಸೃಷ್ಟಿ ನಿಸರ್ಗ ಎಲ್ಲ ನನ್ನ ಕರೀತಾ ಇದೆ, ಕೈ ಚಾಚಿ ಕರೀತಾ ಇದೆ. ಯಾವುದುಂಟು ಅಣ್ಣ ಇಲ್ಲಿ ಜೀವವೇರದೆತ್ತರ.
ಈ ಬೆಟ್ಟ ಮುಗಿಲುಗಳು ಏನಿದಾವಲ್ಲ, ಈ ನಾನು ನಿನಗೆ ವಾಪಸ್ ಕೊಟ್ಟಿದ್ದೀನಲ್ಲ ಈ ರಾಜ್ಯ, ಈ ರಾಜ್ಯಕ್ಕಿಂತಲೂ ಏನಾಗಿದ್ದವು? ಬೆಟ್ಟ ಮುಗಿಲುಗಳು ಇನ್ನೂ ಎತ್ತರವಾಗಿದ್ದವು. ಯಾವುದುಂಟು ಅಣ್ಣ ಇಲ್ಲಿ ಜೀವವೇರದೆತ್ತರ. ಜೀವ ಜೀವ ದೇಹ ಆತ್ಮ ಏನಿದೆ ಅಲ್ಲ, ಇದು ಏರದೇ ಇರುವಂತಹ ಎತ್ತರವೇ ಇಲ್ಲ. ಮನಸ್ಸು ಮಾಡಿದರೆ ನಾವು ಏನೆಲ್ಲ ಮಾಡ್ಬೋದು? ರಾಜ್ಯವನ್ನು ಮರಳಿ ಕೊಡ್ಬೋದು ಅಥವಾ ರಾಜ್ಯವನ್ನು ಗೆಲ್ಬೋದು. ರಾಜ್ಯವನ್ನು ಬಿಟ್ಟು ನಾವು ಏನು ಮಾಡ್ಬೋದು? ತಪಸ್ಸನ್ನು ಮಾಡಿ ಜೀವನವನ್ನು ಕೂಡ ಗೆಲ್ಬೋದು. ಅಂದರೆ ಮನುಷ್ಯ ಸಾಧಿಸದೇ ಇರೋದು ಯಾವುದೂ ಇಲ್ಲ. ನಾನು ಈ ರಾಜ್ಯವನ್ನೆಲ್ಲ ಬಿಟ್ಟು ಅದಕ್ಕಿಂತ ಎತ್ತರವಾಗಿರುವಂತಹ ಮುಗಿಲು ಬೆಟ್ಟ ಪ್ರದೇಶಗಳಿಗೆ ಹೋಗ್ತಾ ಇದ್ದೀನಿ. ಆ ಪ್ರದೇಶಗಳಿಗೆ ನಾನು ಏರಿ ಇನ್ನೂ ಮೇಲಕ್ಕೆ ಹೋಗ್ತಾ ಇದ್ದೀನಿ. ತಪಸ್ಸೊಂದೇ ತಿಳಿಯುವುದೊಂದೇ ಹುಟ್ಟು ಸಾವಿನುತ್ತರ. ತಪಸ್ಸಿನಿಂದ ಮಾತ್ರ ತಿಳಿದು ಬರುತ್ತೆ. ತಪಸ್ಸು ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಮಾತ್ರ ಜ್ಞಾನದ ಅರಿವು ಆಗುತ್ತೆ. ಹುಟ್ಟು ಅಂದ್ರೇನು, ಸಾವು ಅಂದ್ರೇನು, ಜೀವನ ಅಂದ್ರೇನು, ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುವುದು ಎಲ್ಲಿ? ತಪಸ್ಸಿನಿಂದ ಮಾತ್ರ, ಧ್ಯಾನದಿಂದ ಮಾತ್ರ. ಅದಕ್ಕೋಸ್ಕರ ನಾನು ಈ ರಾಜ್ಯವನ್ನು, ಸಣ್ಣದಾದಂತಹ ಕಿರಿದಾದಂತಹ ರಾಜ್ಯವನ್ನು ಬಿಟ್ಟು ಎತ್ತರವಾದಂತಹ ಬೆಟ್ಟ ಮುಗಿಲು ಪ್ರದೇಶಗಳಿಗೆ ನಾನು ಹೋಗ್ತಾ ಇದ್ದೀನಿ. ಹುಟ್ಟು ಸಾವಿನ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ, ತಪಸ್ಸನ್ನು ಮಾಡೋದಕ್ಕೆ ಎಲ್ಲವನ್ನ ತ್ಯಜಿಸಿ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಗು ಇಲ್ಲಿ ಯಾಕೆ ಬಂದು ನಿಂತ ಒಬ್ಬನೇ ಅನ್ನೋದಕ್ಕೆ ಅಜ್ಜ ಉತ್ತರ ಕೊಡ್ತಾ ಇದ್ದಾರೆ. ನಿಂತು ಹಾಗೆ ನಿಂತುಕೊಂಡು ಘೋರ ತಪವ ಮಾಡಲು. ಘೋರ ಅಂದರೆ ಕಠಿಣ. ಇಲ್ಲಿ ರಾಜ್ಯವನ್ನು ಬಿಟ್ಟು ಬಂದು ಬೆಟ್ಟ ಪ್ರದೇಶಗಳಿಗೆ ಬಂದು ತಪಸ್ಸನ್ನು ಮಾಡ್ತಾ ಇದ್ದಾನೆ. ನಿಂತುಕೊಂಡೇ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಘೋರವಾದಂತಹ ತಪಸ್ಸು ಅಂದರೆ ಅಲುಗಾಡದೆ, ಬಿಸಿಲು ಮಳೆ ಗಾಳಿ ಅನ್ನೋದೇ ನಿಂತುಕೊಂಡೇ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಹುಟ್ಟು ಸಾವಿನಾಚೆಗಿರುವ ಹೊಳೆಯ ಹಾದಿ ನೋಡಲು. ಯಾತಕ್ಕೆ ಮಾಡ್ತಾ ಇದ್ದಾನೆ? ಹುಟ್ಟು ಸಾವು ಅಂದರೆ ಏನು, ಹುಟ್ಟು ಸಾವಿನ ಸಾವಿನ ನಂತರನೂ ಏನು ಇದೆ, ಈ ಎಲ್ಲ ಪ್ರಶ್ನೆಗಳು ಏನು ಆ ಬಾಹುಬಲಿಯ ತಲೆಯಲ್ಲಿ ಇದ್ದಾವಲ್ಲ, ಅವುಗಳನ್ನೆಲ್ಲ ತಿಳಿದುಕೊಳ್ಳೋದಕ್ಕೋಸ್ಕರ ಹುಟ್ಟು ಸಾವಿನಾಚೆಗಿರುವ ಹೊಳೆವ ಹಾದಿ ನೋಡಲು. ಹುಟ್ಟು ಸಾವು, ಹುಟ್ಟಿದ ನಂತರ ಸಾಯಲೇಬೇಕು, ಸತ್ತ ನಂತರ ಏನಿದೆಪ್ಪ, ಸತ್ತ ನಂತರ ಮನುಷ್ಯ ಮುಂದೆ ಎಲ್ಲಿ ಹೋಗ್ತಾನೆ, ಆತ್ಮ ಎಲ್ಲಿ ಹೋಗುತ್ತೆ, ಏನು ದಾರಿ ಏನಿದೆ, ಅದನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ಘೋರ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಬಿಸಿಲು ಬಂತು, ನೆರಳು ಬಂತು, ಗಾಳಿ ಬಿಚ್ಚಿ ಬೀಸಿತು. ನೋಡಿ, bahubali ತಪಸ್ಸನ್ನು ನಿಂತ್ಕೊಂಡೇ ಮಾಡ್ತಾ ಇದ್ದಾನೆ. ಘೋರವಾದಂಥ ತಪಸ್ಸನ್ನು ಮಾಡುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಬಿಸಿಲು, ಸೂರ್ಯನ ಪ್ರಖರತೆ, ಶಾಖ ಏರ್ದಂಗೆಲ್ಲ ಬಿಸಿಲು ಜಾಸ್ತಿ ಆಗ್ತಾ ಇದೆ, ಬಿಸಿಲೂ ಬರುತ್ತೆ, ಹಾಗೆ ಸೂರ್ಯಾಸ್ತ ಆದಂಗೆಲ್ಲ ನೆರಳು ಕೂಡ ಬರುತ್ತೆ, ಗಾಳಿನೂ ಕೂಡ ಬೀಸ್ತಾ ಇದೆ. ಒಂದು ಸಾರಿ ತಣ್ಣನೆಯ ಗಾಳಿ, ಒಂದು ಸಾರಿ ಬಿಸಿ ಗಾಳಿ, ಇನ್ನೊಂದು ಸಾರಿ ಬಿರುಗಾಳಿನೇ ಬೀಸ್ತಾ ಇದೆ. ಒಮ್ಮೆ ಹಸಿರು ಒಮ್ಮೆ ಹೊನ್ನು ಹಚ್ಚಡವನ್ನು ಹಾಸಿತು. ಒಮ್ಮೆ ಹಸಿರು, ಕೆಲವೊಂದು ಸಾರಿ ಹೀಗೆ ದಿನ ಕಳೀತಾ ಇದ್ದವು. ತಪಸ್ಸನ್ನು ಮಾಡಬೇಕಾದ್ರೆ ದಿನಗಳು ತಿಂಗಳುಗಳು ಉರುಳ್ತಾನೇ ಇದ್ದವು. ಒಮ್ಮೆ ಹಸಿರು, ಹಾಗೆ ತಪಸ್ಸನ್ನು ಮಾಡುವಂತಹ ಸಂದರ್ಭದಲ್ಲಿ ಗಿಡ ಮರಗಳು ಮೇಲೆ ಛಾವಣಿಯ ರೂಪದಲ್ಲಿ ಹಚ್ಚ ಹಸಿರಿನಿಂದ ತುಂಬಿಕೊಂಡು ನೆರಳನ್ನು ಕೊಡ್ತಾ ಇದ್ದವು. ಇನ್ನು ಕೆಲವೊಮ್ಮೆ ಒಮ್ಮೆ ಹೊನ್ನು, ಹೊನ್ನು ಅಂತಂದರೆ ಚೈತ್ರ ಮಾಸದಲ್ಲಿ ಗಿಡಗಳು ಎಲ್ಲ ಚಿಗುರಿಕೊಂಡು ಹಚ್ಚ ಹಸಿರಿನಿಂದ ಕೂಡಿರ್ತವು. ಅವುಗಳು ಬಾಹುಬಲಿಗೆ ಈ ಹಸಿರಿನ ಹಂದರವನ್ನು ಹಾಸ್ತಾ ಇದ್ದವು. ಮತ್ತು ಅದೇ ಮರ ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲಿ ಏನಾಗುತ್ತೆ? ತನ್ನ ಎಲೆಗಳನ್ನೆಲ್ಲ ಉದುರಿಸಿಕೊಳ್ಳುತ್ತೆ. ಆಗ ಹಸಿರಿರುವಂಥ ಎಲೆಗಳು ಏನಾಗುತ್ತವೆ? ಹಳದಿ ಆಗ್ತಾ ಇದ್ದವೆ. ಅದು ಯಾವ ರೀತಿಯಲ್ಲಿ ಕಾಣುತ್ತೆ? ಹೊನ್ನು, ಬಂಗಾರದ ರೀತಿಯಲ್ಲಿ ಕಾಣುತ್ತೆ. ಹೊನ್ನು ಅಂದರೆ ಏನು? ಬಂಗಾರ. ಒಮ್ಮೆ ಹಸಿರು ಒಮ್ಮೆ ಹೊನ್ನು ಹಚ್ಚಡವನ್ನು ಹಾಸಿತು. ಹೀಗೆ ಹೀಗೆ ಸೃಷ್ಟಿ ಪ್ರಕೃತಿ ಕೆಲವು ದಿನಗಳಲ್ಲಿ ತಿಂಗಳುಗಳಲ್ಲಿ ಹಸಿರಿನ ಹೊದಿಕೆಯನ್ನು ಹಾಸಿಗೆಯನ್ನು ಹಾಸ್ತಾ ಇದೆ ಆ ಬಾಹುಬಲಿಗೆ. ಇನ್ನು ಕೆಲವು ತಿಂಗಳುಗಳಲ್ಲಿ ಏನು ಹೊನ್ನಿನ ಹಾಸಿಗೆ ಅಂದರೆ ಹಳದಿ ಎಲೆಯ ಹಾಸಿಗೆ ಅಥವಾ ಹೊದಿಕೆಯನ್ನು ಹಾಸ್ತಾ ಇದೆ. ಸೂರ್ಯನೊಮ್ಮೆ ಚಂದ್ರನೊಮ್ಮೆ ಸುತ್ತು ಹಾಕಿ ನಡೆದರು. ಹಗಲುಗಳು ರಾತ್ರಿಗಳು ಹಾಗೆ ಉರುಳ್ತಾ ಇದ್ದವು. ತಪಸ್ಸನ್ನು ಮಾಡ್ತಾ ಇದ್ದಾನೆ ಸೂರ್ಯನು. ಬೆಳಗ್ಗೆ ಸೂರ್ಯೋದಯ ಆದಾಗ ಸೂರ್ಯ ಬರ್ತಾ ಇದ್ದಾನೆ, ಸೂರ್ಯಾಸ್ತ ಆದ ನಂತರ ಚಂದ್ರನ ಉದಯ ಆಗ್ತಾ ಇದೆ. ಹೀಗೆ ಸೂರ್ಯ ಚಂದ್ರ ತನ್ನ ತನ್ನ ಕಾರ್ಯಗಳನ್ನು ಇಬ್ಬರು ಕೂಡ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾನೇ ಇದ್ದಾರೆ, ಸುತ್ತು ಹಾಕ್ತಾನೇ ಇದ್ದಾರೆ. ಆದರೆ ಇಲ್ಲಿ ಬಾಹುಬಲಿಯ ತಪಸ್ಸು ಕೊನೆಗೊಳ್ತಾನೇ ಇಲ್ಲ. ದೀಪದಂತೆ ನಿಂತ ಇವಾಗೆ ನಮೋ ಎಂದು ನುಡಿದರು. ದೀಪದಂತೆ, ದೀಪ ಯಾವ ರೀತಿಯಾಗಿ ಪ್ರಕಾಶಮಾನವಾಗಿ ಹೊಳಿತಾ ಇರುತ್ತೋ, ಬೆಳಕು ಯಾವ ರೀತಿಯಾಗಿ ಚೆಲ್ತಾ ಇರುತ್ತೋ ಹಾಗೆ ಬಾಹುಬಲಿಯಲ್ಲಿ ಏನು ದೇಹದಲ್ಲಿ ಆ ಪ್ರಕಾಶತೆ ಬೆಳಕು ದೀಪದಂತೆ ಹೊಳಿತಾ ಇತ್ತು. ಅದನ್ನು ನೋಡಿರ್ತಕ್ಕಂಥ ಸೂರ್ಯ ಚಂದ್ರರೂ ಕೂಡ ಬಾಹುಬಲಿಗೆ ನಮಸ್ಕರಿಸ್ತಾರೆ. ನಮೋ ಎಂದು ನುಡಿದರು, ನಮಸ್ಕಾರ ಮಾಡ್ತಾರೆ. ಆತನ ತ್ಯಾಗಕ್ಕೆ, ಪರಿಶ್ರಮಕ್ಕೆ, ಕಠಿಣ ತಪಸ್ಸಿಗೆ, ಸಾಧನೆಗೆ ನಮಸ್ಕರಿಸ್ತಾರೆ. ಮತ್ತು ನೆಕ್ಸ್ಟ್ ಕ್ವಶನ್ ಮಗುವಿಂದು, ಇಷ್ಟು ಜನರು ಇಲ್ಲಿಗಿಂದು ಏಕೆ ಬಂದು ನೆರೆದರು? ನೆರೆದರು ಅಂದರೆ ಸೇರಿದ್ರು ಅಂತ. ತಾತ ಎಷ್ಟೊಂದು ಜನ ಇದ್ದಾರಲ್ಲ, ಇಷ್ಟೊಂದು ಜನ ಇಲ್ಲಿಗೆ ಇವತ್ತು ಯಾಕೆ ಬಂದಿದ್ದಾರೆ ತಾತ? ಇಲ್ಲಿ ಎಷ್ಟೊಂದು ಜನ ಇದ್ದಾರಲ್ಲ, ಇಲ್ಲಿ ಯಾಕೆ ಬಂದಿದ್ದಾರೆ ಇವರು? ಬಾಹುಬಲಿ ಬಾಹುಬಲಿ ಎಂದು ಕರೆಯುತ್ತಿರುವರು. ಎಲ್ಲರೂ ಬಾಹುಬಲಿ ಬಾಹುಬಲಿ ಅಂತ ಕರೀತಾ ಇದ್ದಾರಲ್ಲ, ಯಾಕೆ ತಾತ ಅಂತ ಕೇಳ್ತಾ ಇದೆ.
ತಾತ ಉತ್ತರ ಕೊಡ್ತಾ ಇದ್ದಾರೆ, ಮಗು ಇಂದು ಇವನಿಗಿಲ್ಲಿ ಹಾಲಿನಲ್ಲಿ ಸ್ನಾನವು. ಮಗುವಿಗೆ ಹೇಳ್ತಾ ಇದ್ದಾರೆ ತಾತ, ಇವತ್ತು ಮಹಾಮಸ್ತಕಾಭಿಷೇಕ ಅಂದರೆ ಅದಕ್ಕೇನು ಗೊತ್ತಾಗುತ್ತೆ, ಸಣ್ಣ ವಯಸ್ಸು, ತಿಳಿಯುವಂಥ ವಯಸ್ಸಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಆ ಮಗುವಿಗೆ ಅರ್ಥ ಆಗುವಂತಹ ಭಾಷೆಯಲ್ಲಿ ತಾತ ಹೇಳ್ತಾ ಇದ್ದಾರೆ, ಇವತ್ತು ಯಾಕೆ ಜನ ಇಷ್ಟೊಂದು ಜನ ಯಾಕೆ ಸೇರಿದ್ದಾರೆ ಅಂದರೆ ಇವತ್ತು ಹಾಲಿನಲ್ಲಿ ಸ್ನಾನ ಮಾಡಿಸ್ತಾರೆ, ದಾರಿಯಲ್ಲಿ ದಣಿದ ಇವರಿಗೆ ಇವನದೊಂದೇ ಧ್ಯಾನವು. ಇಷ್ಟೊಂದು ಜನ ಬಾಹುಬಲಿ ಅಂತ ಕರೀತಾ ಇದ್ದಾರಲ್ಲ, ಯಾಕಂದರೆ ಇವರು ದಣದಿರ್ತಾರಲ್ಲ, ಆಯಾಸಗೊಂಡು ಬಂದಿರ್ತಾರಲ್ಲ, ಅದಕ್ಕೆ ಬಾಹುಬಲಿ ಬಾಹುಬಲಿ ಅಂತ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಧ್ಯಾನ ಮಾಡೋದ್ರಿಂದ ಅವರ ದಣಿವು, ಆಯಾಸ, ಸುಸ್ತು ಎಲ್ಲ ಕಡಿಮೆಯಾಗಿ ಹೋಗುತ್ತೆ. ಅದಕ್ಕೆ ಬಾಹುಬಲಿ ಬಾಹುಬಲಿ ಅಂತ ಎಲ್ಲರೂ ಸೇರಿ ಹೇಳ್ತಿದ್ದಾರೆ. ಮುದ್ದು ಮುಖದಿ ಮುಗುಳ್ನಕ್ಕು ಸಿದ್ಧನಾಗಿ ನಿಂತಿಹ. ಅದಕ್ಕೆ ಬಾಹುಬಲಿ ಹಾಲಿನಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಮುದ್ದು ಮುಖದಿಂದ ಮುಗುಳ್ನಕ್ಕು ಅಂದರೆ ನಗ್ತಾ ರೆಡಿಯಾಗಿ ನಿಂತಿದ್ದಾನೆ, ಸ್ನಾನ ಮಾಡಿಸ್ಕೊಳ್ಳೋದಕ್ಕೋಸ್ಕರ ನಗ್ತಾ ನಿಂತಿದ್ದಾನೆ. ದುಗ್ಧಹಾಸದಲ್ಲಿ ನಗುವ ಮುಗ್ಧ ಮಗುವಿನಂತಿಹ. ದುಗ್ಧಹಾಸ ಅಂದರೆ ಮುಗುಳ್ನಗೆ, ಹಾಲು ನಗೆ ಅಂತ. ಅಂದರೆ ಈ ಮಗು, ಮುಗ್ಧ ಮಗು ನಕ್ಕಾಗ ಯಾವ ರೀತಿಯಾಗಿ ಚಂದ ಕಾಣಿಸುತ್ತೋ ಹಾಗೆ ಮುಗುಳ್ನಗೆಯಲ್ಲಿ ಮಗು ನಕ್ಕಾಗ ಯಾವ ರೀತಿಯಾಗಿ ಕಾಣಿಸುತ್ತೋ ಅದೇ ರೀತಿಯಾಗಿ ಇಲ್ಲಿ gommateswara ನು ಕೂಡ ಆ ಮಗುವಿನಂತೆ ಕಾಣ್ತಾ ಇದ್ದಾನೆ. ಆ ಮಗುವಿನ ನಗುವಿನಂಥ ನಗು ಆ ಬಾಹುಬಲಿಯಲ್ಲಿ ಎದ್ದು ಕಾಣ್ತಾ ಇದೆ ಅಂತ ತಾತ ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಇದು ಕ್ವಶನ್ ಅಲ್ಲ, ಮಗು ಹೇಳ್ತಾ ಇದೆ. ತಾತ, ಎರೆವ ಮುಂಚೆ ಎಣ್ಣೆ ಹಚ್ಚಿ ಅಮ್ಮ ನನಗೆ ಹೀಗೆಯೇ. ಎರೆವ, ಎರೆಯೋದು ಅಂದರೆ ಸ್ನಾನ ಮಾಡಿಸೋದು, ಮೇಲಿಂದ ನೀರು ಸುರಿಯೋದು. ಅಮ್ಮನೂ ಕೂಡ ನನಗೆ ಸ್ನಾನ ಮಾಡಿಸೋದಕ್ಕಿಂತ ಮುಂಚೆ ಏನು ಮಾಡ್ತಾಳೆ, ಮೊದಲು ಎಣ್ಣೆ ಹಚ್ಚುತ್ತಾಳೆ. ಹೀಗೆ ನನಗೆ ಅಮ್ಮ ಮೊದಲು ಸ್ನಾನ, ಈ gommateswara ಗೆ ಹೆಂಗೆ ಸ್ನಾನ ಮಾಡಿಸ್ತಾ ಇದ್ದಾರಲ್ಲ ಹಾಗೆ ಅಮ್ಮನೂ ಕೂಡ ನಂಗೆ ಸ್ನಾನ ಮಾಡಿಸ್ತಾಳೆ. ಸ್ನಾನ ಮಾಡಿಸೋದಕ್ಕಿಂತ ಮುಂಚಿತವಾಗಿ ಎಣ್ಣೆ ಹಚ್ಚುತ್ತಾಳೆ. ನನಗೆ ಹೀಗೆಯೇ ನಿಲ್ಲಿಸುವಳು ಬಾಹುಬಲಿಯು ಕೂಡ ತನ್ನ ಹಾಗೆಯೇ. ಅಮ್ಮ ನನಗೆ ಸ್ನಾನಕ್ಕಿಂತ ಮುಂಚೆ ಹೀಗೆ ಬಾಹುಬಲಿ ಹೆಂಗೆ ನಿಂತಿದ್ದಾನಲ್ಲ ಹಾಗೆ ನಿಲ್ಲಿಸ್ತಾಳೆ, ನಿಲ್ಲಿಸಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾಳೆ. ಹಾಗೆ ನನ್ನ ಹಂಗೇನೆ ಬಾಹುಬಲಿಗೆ ಕೂಡ ಸ್ನಾನ ಮಾಡಿಸ್ತಾ ಇದ್ದಾರೆ. ನಿಂತು ಕಾಯುತ್ತಿರುವ ಕಣ್ಣು ತೆರೆದು ಮೊದಲ ಚಂಬಿಗೆ.
ಹೀಗೆ ಆ ಮುಗ್ಧ ಮಗುವಿನ ಮುಗ್ಧ ಮಾತುಗಳನ್ನು ಕೇಳಿದ್ದ gommateswara ಆ ಕಣ್ಣು ತೆರೆದು ಮೊದಲ ಚಂಬಿಗೆ, ಅಂದರೆ ಆತನಿಗೆ ಮಹಾಮಸ್ತಾಭಿಷೇಕ ಮಾಡುವುದಕ್ಕಿಂತ ಮುಂಚಿತವಾಗಿ ಮೊದಲ ಚಂಬಿಗೆ, ಆ ತಂಬಿಗೆಯ ನೀರನ್ನು ಹಾಕುವುದಕ್ಕಿಂತ ಮುಂಚಿತವಾಗಿ ಗೊಮ್ಮಟೇಶ ನಕ್ಕು ಬಿಟ್ಟ ಕಂಡು ಮುಗ್ಧ ನಂಬಿಗೆ, ಆ ಮಗುವಿನ ಮುಗ್ಧತೆಯನ್ನು ಕಂಡು ಆ ಮಗುವಿನ ಮಾತುಗಳನ್ನು ಕೇಳಿ ತಾತ ನನಗೂ ಹೀಗೆ ಅಮ್ಮ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾಳೆ, ಗೊಮ್ಮಟೇಶ್ವರಂಗೂ ಕೂಡ ಹಾಗೆ ನನ್ನ ಹಾಗೇನೇ ಕೂಡ ಎಲ್ಲರೂ ಸ್ನಾನ ಮಾಡಿಸ್ತಾ ಇದ್ದಾರೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಆ ಮಸ್ತಾಭಿಷೇಕವನ್ನು ಮಾಡುವಂಥ ಸಂದರ್ಭದಲ್ಲಿ ಕಣ್ಣು ತೆಗೆದು ನೋಡಿ ಆ ಮಗುವಿನ ಮುಗ್ಧ ಮಾತಿಗೆ ಗೊಮ್ಮಟೇಶ ನಕ್ಕು ಬಿಡ್ತಾನೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಈ ಮಗು ಮತ್ತು ತಾತನ ಸಂಭಾಷಣೆಯ ಮೂಲಕ ನಮಗೆ ಇವತ್ತು ಗೊಮ್ಮಟೇಶ್ವರನ ಹಿಂದಿನ ಹೆಸರೇನು, ತಪಸ್ಸನ್ನು ಯಾಕೆ ಆಚರಿಸಿದ, ರಾಜ್ಯವನ್ನು ಬಿಟ್ಟು ಯಾಕೆ ಬಂದು ಇಲ್ಲಿ ವಿಂಧ್ಯಗಿರಿಯ ಪರ್ವತದಲ್ಲಿ ನೆಲೆಸಿದ ಅನ್ನೋದು ಇವತ್ತು ಅರ್ಥ ಆಯಿತು. ಮುಂದಿನ ಪಾಠ ಪದ್ಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ಓದ್ತಾ ಇರಿ, ಅಭ್ಯಾಸ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ, ಪಾಠಗಳಿಗಾಗಿ, ಹಾಗೆ ಕನ್ನಡ ಗ್ರಾಮರ್ಗಳಿಗಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ. ಪ್ಲೇಲಿಸ್ಟಿಗೆ ಹೋಗಿ ಆ ಲಿಸ್ಟಲ್ಲಿ ನಿಮಗೆ ಯಾವ ಬೇಕು ಆ ವಿಡಿಯೋ ಸಿಗುತ್ತೆ.